ಈ ಫ್ಯಾನ್ ಯಾವ ರೀತಿ ಅದರ ಸ್ವರೂಪವನ್ನ ಪಡೆದುಕೊಂಡಿದೆ, ಪೈಪ್ಗಳು ಯಾವ ರೀತಿ ಬೆಂಡ್ ಆಗಿದೆ ಅನ್ನುವಂಥದ್ದು, ಈ ಬೆಂಕಿಯ ತೀವ್ರತೆ ಎಷ್ಟಿತ್ತು ಅನ್ನುವಂಥದ್ದಕ್ಕೆ ಸ್ಪಷ್ಟವಾದ ಸಾಕ್ಷಿಯನ್ನ ಒದಗಿಸುತ್ತೆ.
ಸಿಮೆಂಟ್ ಸಿಮೆಂಟ್ ಪ್ರಾಡಕ್ಟ್ಸ್ ಇತ್ತು ಒಳಗಡೆ, ಪೈಪು ಸಾಮಾನು, ಪ್ಲಂಬಿಂಗ್ ಒಂದು ಮನೆಗೆ ಏನೆಲ್ಲ ಬೇಕಾಗ್ತದೆ ಅದನ್ನು ಪೂರ್ತಿ ಇದು ಐಟಮ್ಸ್. ಅಂದಾಜು ಒಂದು ಮೂವತ್ತೈದು ಲಕ್ಷ ಲಾಸ್ ಆಗುವ. ಅಂಗಡಿಯ ದಾಖಲಾತಿಗಳು ಮತ್ತೆ ಜಾಗದ ದಾಖಲಾತಿಗಳು, ಡಾಕ್ಯುಮೆಂಟ್, ಅಂಗಡಿಯ ಡಾಕ್ಯುಮೆಂಟ್ಸ್, ಜಾಗದ ಡಾಕ್ಯುಮೆಂಟ್ಸ್ ಕೂಡ ಇದರಲ್ಲಿ ಇತ್ತು.
ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಇತ್ತ?
ಪೇಟೆಯಿಂದ ಬರುವಾಗ ಬೆಂಕಿ ಉರಿತಿತ್ತು.
ಘಟನೆ ಭಾರಿ ಬೇಜಾರು ಸಂಗತಿ ಇದು. ಆ ಗೇಟ್ ಆಗಿದ್ದೆ ರೈಲು ಬರೋ ಟೈಮ್, ಹಾಗೆ ಸ್ವಲ್ಪ ಲೇಟ್ ಆಯ್ತು ಅಂತ ಒಂದು ಅರ್ಧ ಗಂಟೆ ಮತ್ತೆ.
ಹಾರ್ಡ್ವೇರ್ ಅಂಗಡಿಯೊಂದು ಬೆಂಕಿ ತಗುಲಿ ಸುಟ್ಟು ಕರಕಲಾಗಿರುವಂತಹ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ನರಿಮೊಗರಿನಲ್ಲಿ ನಡೆದಿರುವಂಥದ್ದು. ನೀವು ನೋಡ್ತಾ ಇದ್ದೀರಿ, ನರಿಮೊಗರುವಿನಲ್ಲಿರುವಂತಹ ಈ ಒಂದು ವಿಶ್ವಾಸ್ ಹಾರ್ಡ್ವೇರ್ ಎನ್ನುವಂತಹ ಹಾರ್ಡ್ವೇರ್ ಮಳಿಗೆ ಏನಿದೆ, ಇದು ನಿನ್ನೆ ರಾತ್ರಿ ಸರಿಸುಮಾರು ಒಂಬತ್ತುವರೆಯಿಂದ ಹತ್ತು ಗಂಟೆ ಸುಮಾರಿಗೆ ಬೆಂಕಿ ತಗುಲಿ ಸಂಪೂರ್ಣವಾಗಿ ಆ, ಸುಟ್ಟು ಹೋಗಿದೆ ಅನ್ನುವಂಥದ್ದು. ನೀವು ಬೆಂಕಿಯ ತೀವ್ರತೆ ಎಷ್ಟರ ಮಟ್ಟಿಗಿತ್ತು ಅನ್ನುವಂಥದ್ದನ್ನು ಹೇಳಿದ್ರೆ ಅಂಗಡಿಯ ಒಳಗಿದ್ದಂತಹ ಎಲ್ಲ ವಸ್ತುಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದನ್ನು ನೋಡಬಹುದು. ಕೆಲವೊಂದಷ್ಟು ಅವಶೇಷಗಳು ಮಾತ್ರ ಈಗ ಉಳಿದುಕೊಂಡಿದೆ. ಇನ್ನು ಮೇಲ್ಭಾಗವನ್ನ ಗಮನಿಸಿದ್ರೆ ನೀವು ಶೀಟ್ಗಳು ಕೂಡ ಬೆಂಕಿಯ ಆ, ಒಂದು ತೀವ್ರತೆಗೆ ತುತ್ತಾಗಿರುವಂಥದ್ದು. ಇಲ್ಲಿ ಆ, ಮಳೆ ನೀರಿನ ಸಂಗ್ರಹಕ್ಕಾಗಿ ಹಾಕಿದ್ದಂತಹ ಆ ಪೈಪುಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದನ್ನು ನೀವು ನೋಡಬಹುದು. ಅದೇ ರೀತಿ ಅಂಗಡಿಯ ಒಳಗಿದ್ದಂತಹ ಎಲ್ಲಾ ವಸ್ತುಗಳು ಕೂಡ ಸಂಪೂರ್ಣವಾಗಿ ಆ, ಭಸ್ಮ ಆಗಿದೆ. ನೀವು ಒಳಭಾಗದ ದೃಶ್ಯಗಳನ್ನ ಕೂಡ ನೋಡಬಹುದು. ಅಂಗಡಿಯೊಳಗೆ ಏನಿತ್ತು ಏನು ಇಲ್ಲ ಅಂತ ಹೇಳೋದಿಕ್ಕೆ ಆ, ಸಾಧ್ಯ ಇಲ್ಲದಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದು ಹೊರಭಾಗದ ಒಂದು ಪರಿಸ್ಥಿತಿಯನ್ನ ನೀವು ನೋಡ್ತಾ ಇದ್ದೀರಿ. ಇದ್ದಂತಹ ವಸ್ತುಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಅದರ ಒಂದಷ್ಟು ಅವಶೇಷಗಳು, ಅಂದ್ರೆ ಹಾರ್ಡ್ವೇರ್ ನಲ್ಲಿದ್ದಂತಹ ಎಲ್ಲ ರೀತಿಯ ಆ, ವಸ್ತುಗಳು ಆ, ಕರಕಲಾಗಿದ್ದು, ಅದರಲ್ಲಿ ಮೆಟಲ್ನ ವಸ್ತುಗಳು ಒಂದಷ್ಟು ಅದರ ಸ್ವರೂಪವನ್ನ ಆ, ಉಳಿಸಿಕೊಂಡಿದೆ ಅನ್ನುವಂಥದ್ದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯ ವಸ್ತುಗಳು ಆ, ವಸ್ತುಗಳಾಗಿ ಉಳಿದುಕೊಂಡಿಲ್ಲ, ಸಂಪೂರ್ಣವಾಗಿ ಕರಕಲಾಗಿದೆ. ಆ, ಇನ್ನು ಒಳಭಾಗದಲ್ಲಿದ್ದಂತಹ ಒಳಭಾಗದ ಸಂಗ್ರಹದಲ್ಲಿದ್ದಂತಹ ವಸ್ತುಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಆ, ಭಸ್ಮ ಆಗಿರುವಂಥದ್ದು, ಕರಕಲಾಗಿರುವಂಥದ್ದು. ಅವಶೇಷಗಳು ಅಷ್ಟೇ ಇಲ್ಲಿ ಆ, ಉಳ್- ಆ, ಉಳಿದುಕೊಂಡಿದೆ ಅನ್ನುವಂಥದ್ದನ್ನು ನೀವು ನೋಡಬಹುದು. ಸಂಪೂರ್ಣವಾಗಿ ಇಡೀ ಈ ಒಂದು ಕೊಠಡಿಯಲ್ಲಿದ್ದಂತಹ ವಸ್ತುಗಳು ಯಾವುದು ಕೂಡ ಉಳಿದುಕೊಂಡಿಲ್ಲ. ಇಡೀ ಕಟ್ಟಡ ಅಂದ್ರೆ ಇಡೀ ಒಂದು ಆ ಮಳಿಗೆ ಏನಿದೆ, ಹಾರ್ಡ್ವೇರ್ ಮಳಿಗೆ ಏನಿದೆ, ಇದು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ ಅನ್ನುವಂಥದ್ದು. ಇನ್ನು ಮೇಲ್ಭಾಗದಲ್ಲಿ ಈ ಒಂದು ಫ್ಯಾನ್ ಅನ್ನ ಗಮನಿಸಿದ್ರೆ ಈ ಫ್ಯಾನ್ ಯಾವ ರೀತಿ ಅದರ ಸ್ವರೂಪವನ್ನ ಪಡೆದುಕೊಂಡಿದೆ, ಯಾವ ರೀತಿ ಬದಲಾಯಿಸಿಕೊಂಡಿದೆ ಅನ್ನುವಂಥದ್ದನ್ನ ನೋಡಿದ್ರೆ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ ಬೆಂಕಿಯ ತೀವ್ರತೆ ಎಷ್ಟಿತ್ತು. ಅದೇ ರೀತಿ ಇಲ್ಲಿ ಮೇಲ್ಛಾವಣಿಯ ಒಂದು ಕಬ್ಬಿಣದ ಪೈಪ್ಗಳನ್ನ, ಅಂದ್ರೆ ಶೀಟ್ ಅಳವಡಿಕೆ ಮಾಡೋದಕ್ಕೆ ಹಾಕಿರುವಂತಹ ಪೈಪ್ಗಳನ್ನ ನೀವು ಗಮನಿಸಬಹುದು. ಪೈಪ್ಗಳು ಯಾವ ಮಟ್ಟಿಗೆ ತಮ್ಮ ಸ್ವರೂಪವನ್ನ ಬದಲಿಸಿಕೊಂಡಿದೆ, ಯಾವ ರೀತಿ ಬೆಂಡ್ ಆಗಿದೆ ಅನ್ನುವಂಥದ್ದು ಈ ಬೆಂಕಿಯ ತೀವ್ರತೆ ಎಷ್ಟಿತ್ತು ಅನ್ನುವಂಥದ್ದಕ್ಕೆ ನಮಗೆ ಆ ಒಂದು ಸ್ಪಷ್ಟವಾದ ಸಾಕ್ಷಿಯನ್ನ ಒದಗಿಸುತ್ತೆ ಅನ್ನುವಂಥದ್ದು. ಇನ್ನು ಇನ್ನೊಂದಷ್ಟು ವಸ್ತುಗಳನ್ನ ಕೂಡ ನೀವು ನೋಡಬಹುದು. ರ್ಯಾಕ್ಗಳು, ವಸ್ತುಗಳನ್ನ ಜೋಡಿಸಿದ್ದಂತಹ ರ್ಯಾಕ್ಗಳು, ಅದರಲ್ಲಿ ಮರದ ರ್ಯಾಕ್ಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ರೆ ಇನ್ನೊಂದಷ್ಟು ಕಬ್ಬಿಣದ ರ್ಯಾಕ್ಗಳಷ್ಟೇ ತಮ್ಮ ಒಂದು ಸ್ವರೂಪವನ್ನ ಇಲ್ಲಿ ಉಳಿಸಿಕೊಂಡಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬಹುದು. ಇನ್ನೊಂದಷ್ಟು ವಸ್ತುಗಳ ಅವಶೇಷಗಳು ಸುಟ್ಟು ಕರಕಲಾಗಿದೆ. ವೈರ್ಗಳ ಕಾಯಿಲ್ಗಳಿತ್ತು, ಬಂಡಲ್ಗಳಿತ್ತು, ಅದು ಕೂಡ ಸಂಪೂರ್ಣವಾಗಿ ಸುಟ್ಟು ಹೋಗಿ ಅರೆಬರೆ ಉಳಿದುಕೊಂಡಿರುವಂತದನ್ನು ನೀವು ನೋಡಬಹುದು. ಈ ಭಾಗದಲ್ಲಿ ಇನ್ನೊಂದಷ್ಟು ರ್ಯಾಕ್ಗಳ ಒಂದು ಸ್ವರೂಪವನ್ನ ನೋಡಬಹುದು. ಅಲ್ಲಿ ಪೈಪುಗಳು ಕೂಡ ಮೆಲ್ಟ್ ಆಗಿರುವಂತದ್ದು, ಅಂದ್ರೆ ಈ ಒಂದು ಶಾಖದ ತೀವ್ರತೆಗೆ, ಬೆಂಕಿಯ ತೀವ್ರತೆಗೆ ಪೈಪುಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಬಹುಶಃ ಯಾವುದು ಕೂಡ ಇಲ್ಲಿ ಉಳಿದುಕೊಂಡಿಲ್ಲ. ಬಹುಶಃ ಇಡೀ ಅಂಗಡಿಯನ್ನ ಗಮನಿಸಿದ್ರೆ ಕೇವಲ ಒಂದು ಎರಡು ಪರ್ಸೆಂಟ್ ನಷ್ಟು ವಸ್ತುಗಳು ಮಾತ್ರ ಒಂದು ಉಳಿದುಕೊಂಡಿದೆ ಅನ್ನುವಂಥದ್ದನ್ನ ಗಮನಿಸಿದ್ರೆ ಬಹಳಷ್ಟು ಸಂಪೂರ್ಣವಾಗಿ ಇದು ಸುಟ್ಟು ಹೋಗಿದೆ. ಯಾವುದೇ ರೀತಿಯ ವಸ್ತುಗಳು ಈಗ ಬಳಕೆಗೆ ಸಿಗುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ. ಎಲ್ಲವೂ ಕೂಡ ಆ ಸುಟ್ಟು ಹೋಗಿರೋದ್ರಿಂದ ಅಂಗಡಿಯ ಮಾಲಕರು ಬಹಳಷ್ಟು ಒಂದು ನಷ್ಟವನ್ನ ಇಲ್ಲಿ ಅನುಭವಿಸಿದ್ದಾರೆ. ಮುಂದಕ್ಕೆ ಏನು ಅನ್ನುವಂತಹ ಪ್ರಶ್ನೆ ಅವರನ್ನ ಕಾಡ್ತಾ ಇದೆ ಅನ್ನುವಂಥದ್ದು. ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಅಂಗಡಿಯ ಮಾಲಕರಾಗಿರುವಂತಹ ನವೀನ್ ಅವರಿದ್ದಾರೆ. ಆ ನಮಸ್ತೆ.
ನಮಸ್ತೆ.
ಎಷ್ಟು ಹೊತ್ತಿಗೆ ಆಗಿದೆ ಎಕ್ಸಾಕ್ಟ್ ಆಗಿ?
ರಾತ್ರಿ ಒಂಬತ್ತುವರೆ ಗಂಟೆ. ನಾನು ಒಂಬತ್ತು ಒಂಬತ್ತು ಹದಿನೈದಕ್ಕೆ ಬಾಗಿಲು ಬಂದ್ ಮಾಡಿ ಹೋಗಿದ್ದೇನೆ.
ಹ್ಮ್
ಒಂಬತ್ತುವರೆಗೆ ಆಗುವಾಗ ನಮಗೆ ದಾರಿ ನಮ್ಮ ಪರಿಚಯದವರು ಕಾಲ್ ಮಾಡಿದ್ರು, ಹೀಗೆ ಹೀಗೆ ಹೊಗೆ ಹೋಗ್ತುಂಟು ಅಂತೇಳಿ.
ಹ್ಮ್
ಸಡನ್ ಬಂದೆ. ಮತ್ತೆ ಇಬ್ಬರು ಕೂಡ ದಾರಿ ಮಧ್ಯೆ ಬರುವಾಗ ಕಾಲ್ ಮಾಡ್ ಮಾಡಿದರು, ಜಾಸ್ತಿ ಬೆಂಕಿ ಉರಿತಾ ಉಂಟು ಅಂತೇಳಿ.
ಹ್ಮ್
ಮತ್ತೆ ಅವರೇ ಕೂಡ ಫೈರ್ ಸರ್ವಿಸ್ ಅವರಿಗೆ ಕಾಲ್ ಮಾಡಿದ್ರು. ಅವರು ಒಂಬತ್ತು ಮುಕ್ಕಾಲು ಆಗುವಾಗ ಒಂದು ಇಲ್ಲಿ ಬಂದಿದ್ದಾರೆ.
ಹ್ಮ್ ಬಂದಿದ್ದಾರೆ.
ಬರುವ ಕಾರಣ ಶಾರ್ಟ್ ಸರ್ಕ್ಯೂಟ್ ಅದಂತ, Short circuit
ಕಾರಣ ಏನು ಅಂತ ಏನಾದ್ರು? ಶಾರ್ಟ್ ಸರ್ಕ್ಯೂಟ್. ಓಕೆ. ಅಂದ್ರೆ ಅದು ಅದು ಎಂತ ಕನ್ಫರ್ಮ್ ಆಯ್ತು ನಿಮಗೆ ಸಂಶಯ?
ಅದು ಅಂತೇಳಿ ಬೇರೆ ಬೇರೆ ಯಾವುದು ಡೌಟ್ ಇಲ್ಲ.
ಓಕೆ. ಎಷ್ಟು ಐಟಮ್ ಇತ್ತು?
ಐಟಮ್ ಅಂದರೆ ಹಾರ್ಡ್ವೇರ್, ಪ್ಲಂಬಿಂಗ್, ಪೈಂಟ್ ಐಟಮ್ಸ್ ಇತ್ತು, ಎಲೆಕ್ಟ್ರಿಕಲ್ ಐಟಮ್ ಇತ್ತು, ಮತ್ತು ಕಟ್ಟಡಕ್ಕೆ ಸಾಮಗ್ರಿ ಎಲ್ಲ ಸಾಧಾರಣ ಫುಲ್ ಇತ್ತು.
ಹ್ಮ್ ಹ್ಮ್
ಅಂದಾಜು ಒಂದು ಮೂವತ್ತೈದು ಲಕ್ಷ ಲಾಸ್ ಆಗುವ ಮತ್ತು ಮತ್ತು ಐಟಮ್ ಇತ್ತು.
ಮೂವತ್ತೈದು ಲಕ್ಷದಷ್ಟು ಐಟಮ್. ಹ್ಮ್
ಮತ್ತು ಮೇಲ್ಛಾವಣಿ ಗೋಡೆ ಅದೆಲ್ಲ ಹೋಗಿದೆ ಇದು.
ಹೋಗಿದೆ.
ಅದರಲ್ಲಿ ಲೆಕ್ಕ ಒಂದು ಐವತ್ತು ಲಕ್ಷ ಅಂದಾಜು ಲಾಸ್.
ಐವತ್ತು ಲಕ್ಷ.
ಇನ್ನೆಲ್ಲ ವಾಪಸ್ ಕಳೆದ ವರ್ಷ ಇದು ಮಾಡಿದ್ದು ನಾವು, ರಿನೋವೇಷನ್ ಮಾಡಿದ್ದು.
ಹ್ಮ್
ಈಗ ವಾಪಸ್ ಇನ್ನು ಪೂರ್ತಿ ಇದು ಮಾಡಬೇಕಷ್ಟೆ.
ರಿನೋವೇಷನ್ಗೆ ಎಷ್ಟು ಖರ್ಚಾಗಿತ್ತು?
ಒಂದೂವರೆ ಲಕ್ಷ ಖರ್ಚಾಗಿತ್ತು.
ಒಂದು ರಿನೋವೇಷನ್.
ಹಾಂ, ವೈರಿಂಗ್ ಕೂಡ ಒಂದು ಎರಡು ವರ್ಷ ಮೊದಲು ಇದು ಮಾಡಿದೆ ಅಷ್ಟೆ ಟೋಟಲ್ ಮಾಡಿ.
ಹ್ಮ್ ಟೋಟಲ್ ಕಂಪ್ಲೀಟ್ ಆಗಿ ಹೊಸ್ತು ಮಾಡಿದ್ದು. ಓಕೆ.
ನಾನು ರೆಂಟಲ್ಲಿ ಇರೋದು, ರೆಂಟ್ ಹಾಗೆ ನಾನೇ ಖರ್ಚು ಮಾಡಿದ್ದು ಎಲ್ಲ ಇದು ಮಾಡಿದ್ದು.
ಹ್ಮ್ ಓಕೆ. ಅಂದ್ರೆ ಇಡೀ ಇಡೀ ಕಟ್ಟಡ ನಿಮ್ಮ ಹಾರ್ಡ್ವೇರ್ ಅಂಗಡಿ ಇದೆ.
ಹೌದು ಹೌದು ಹೌದು.
ಹ್ಮ್. ಅಗ್ನಿಶಾಮಕ ದಳದವರು ಬಂದಿದ್ರ ಕೂಡಲೇ?
ಯಾವ ಸರ್?
ಅಗ್ನಿಶಾಮಕ ದಳದವರು.
ಅಗ್ನಿಶಾಮಕ ಬಂದು ಬಂದಿದ್ರು ಅವ್ರು, ಬಂದು ಪೂರ್ತಿ ಇದು ಮಾಡಿ ಅಷ್ಟೊತ್ತಿಗಾಗ ಪೂರ್ತಿ ಆವರಿಸಿತ್ತು.
ಹ್ಮ್
ತುಂಬ ಹಾಗೆ ಹೊರಗಿದ್ದ ಐಟಮ್ ಪೂರ್ತಿ ನಾ ಇದಾಗಿದೆ, ನಾಶ ಆಗಿದೆ.
ಹ್ಮ್. ಅಂದ್ರೆ ಈಗ ಸ- ಸ್ಥಳೀಯರಿಗೆ ಅದನ್ನು ನಂದಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಷ್ಟರಲ್ಲಿ.
ಸಾಧ್ಯ ಪ್ರಯತ್ನ ಪಟ್ಟರು ಬಾ ಬಹಳ ಜನ ನಮ್ಮ ಮಿತ್ರರೆಲ್ಲ ಇದು ಇಲ್ಲಿ ದೂರದ ವೀರಮಂಗಲ, ಶಾಂತಿಗೋಡು, ಆನಡ್ಕದವರೆಲ್ಲ ಇದ್ರು.
ಹ್ಮ್ ಹ್ಮ್ ಹ್ಮ್.
ತುಂಬ ಎಷ್ಟು ಜನ ಇಲ್ಲಿ ಸೇರಿದ್ರು, ಎಲ್ಲ ಪ್ರಯತ್ನ ಪಟ್ಟರು.
ಎಲ್ಲ ಬಂದು.
ಹೊಯ್ಗೆ ಎಲ್ಲ ಹಾಕಿ ಇದು ಮಾಡಿದ್ರು, ನೀರೆಲ್ಲ ಇದು ಮಾಡಿದ್ರು.
ಹ್ಮ್ ಹ್ಮ್.
ಆದರೂ ಕೂಡ ನಂದಲಿಕ್ಕೆ ಸ್ವಲ್ಪ ಇದಾಯಿತು.
ಆಗ್ಲಿಲ್ಲ.
ಮತ್ತೆ ಅದೇ ಫೈರ್ ಸರ್ವಿಸ್ನವರೇ ಇದು ಮಾಡಿದ್ರು.
ಓಕೆ. ಅಂದಾಜು ಮೂವತ್ತು ಲಕ್ಷ, ಮೂವತ್ತೈದು ಲಕ್ಷ.
ಮೂವತ್ತೈದು ಲಕ್ಷ ಲಾಸ್ ಆಗಿದೆ.
ಓಕೆ. ಇದಕ್ಕೆ ಇನ್ಶೂರೆನ್ಸ್, ವಿಮೆ ಏನಾದರೂ?
ಇನ್ಶೂರೆಂಟು ಇದು ಎಸ್ ಬಿ ಐ ಬ್ಯಾಂಕಿನವ್ರದ್ದು ಮುದ್ದಾರು ಇದರಲ್ಲಿ ಇದು ಮಾಡಿದ್ದಾರೆ.
ಹ್ಮ್
ಅವರು ಕಾಲ್ ಮಾಡಿದರು, ನಾಳೆ ಬರ್ತೇನೆ, ಬಂದು ಇದು ಇನ್ಸ್ಪೆಕ್ಷನ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್. ಓಕೆ. ಲೋನ್ ಏನಾದರೂ ಇತ್ತು ಸರ್ ಅಂಗಡಿ?
ಅದೇ ಹತ್ತು ಲಕ್ಷ ಲೋನ್ ಮುದ್ರಾ ಇದರಲ್ಲಿ ಇತ್ತು.
ಹತ್ತು ಲಕ್ಷ ಲೋನ್ ಮಾಡಿದ್ದೆ.
ಹೌದು ಹೌದು.
ಓಕೆ. ಸೊ ಈಗ ಟೋಟಲ್ ಆಗಿ ಲಾಸ್ ಆಗಿದೆ.
ಲಾಸ್ ಆಗಿದೆ ಪೂರ್ತಿ ಇದಾಗಿದೆ.
ಈಗ ಪೊಲೀಸ್ ದೂರ ಏನಾದರೂ ಕೊಟ್ಟಿದ್ದೀರಾ ನೀವು?
ಪೊಲೀಸ್ ಎಫ್ ಐ ಆರ್ ಆಗಿದೆ.
ಹ್ಮ್
ಈಗ ಬಂದು ಸ್ಥಳ ಮಹಜರ್ ಮಾಡಿ ಹೋಗಿದ್ದಾರೆ.
ಹ್ಮ್
ಫೈರ್ ಸರ್ವಿಸಲ್ಲಿ ಕೂಡ ಅವ್ರ ರಿಪೋರ್ಟ್ ಇದು ಹೈಯರ್ ಅಥಾರಿಟಿಗೆ ಕಳಿಸಿದ್ದಾರೆ.
ಹ್ಮ್.
ಇನ್ನು ನಾನು ನಮಗೆ ಕಾಲ್ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಓಕೆ. ಅದಕ್ಕೆ ಈಗ ಮುದ್ರಾ ಲೋನ್ ಇದ್ದು ಇನ್ಶೂರೆನ್ಸ್ ಉಂಟು.
ಇನ್ಶೂರೆನ್ಸ್ ಉಂಟಂತೆ ಕಾಲ್ ಮಾಡಿದ, ಈಗ
ಹ್ಮ್. ನಾಳೆ ನಿಮ್ಮ ಹತ್ರ.
ನಾಳೆ ಬರ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್. ಓಕೆ. ಸೊ ಇದು ಶಾರ್ಟ್ ಸರ್ಕ್ಯೂಟ್ ಕಾರಣ ಅಂತ ಹೇಳ್ತೀವಿ.
ಸರ್ ಹೌದು ಹೌದು ಸರ್, ಬೇರೆ ಏನು ಸಂಶಯ ಇಲ್ಲ.
ಓಕೆ. ಸೊ ಮೆಟೀರಿಯಲ್ ವೈಸ್ ಯಾವುದೆಲ್ಲ ಇತ್ತು ಸರ್? ಅಂದ್ರೆ ಈಗ ಕಟ್ಟಡ ಸಾಮಗ್ರಿಗಳಂತ ಹೇಳಿದ್ರೆ ಈಗ?
ಕಟ್ಟಡ ಅಂದರೆ ಸಿಮೆಂಟ್ ಸಿಮೆಂಟ್ ಪ್ರಾಡಕ್ಟ್ಸ್ ಇತ್ತು.
ಹ್ಮ್
ಒಳಗಡೆ ಪೈಪು ಸಾಮಾನು, ಪ್ಲಂಬಿಂಗ್ ಒಂದು ಮನೆಗೆ ಏನೆಲ್ಲ ಬೇಕಾಗ್ತದೆ ಅದನ್ನು ಪೂರ್ತಿ ಇದು items, electrical, plumbing, paint items ಎಲ್ಲ ಇತ್ತು, ಕೇಬಲ್ಸ್ ಎಲ್ಲ.
ಹ್ಮ್. ಎಲ್ಲ total. ಹ್ಮ್ ಹ್ಮ್. ವೈರ್ಸ್, ಕೇಬಲ್ಸ್ ಎಲ್ಲ ಇತ್ತು. ಹ್ಮ್. ಸೊ ಈಗ ಯಾವುದು ಕೂಡ ಇದನ್ನ ಅದರಲ್ಲಿ ಯಾವುದು ಉಳಿದಿಲ್ಲ ಹಾಗೆ.
ಯಾವುದು ಉಳಿದಿಲ್ಲ, ಎಲ್ಲ ಅವಶೇಷ ಮಾತ್ರ ಇರೋದು ಅಷ್ಟೇ. ಅದು ಕೂಡ ನೋಡಲಿಕ್ಕೆ ಕೆಲವು ಐಟಮಲ್ಲಿ ಇದು ಮಾತ್ರ, ಕಬ್ಬಿಣದ ಐಟಮ್ ಮಾತ್ರ ಇರುವುದು, ಸ್ಟೀಲ್.
ಹ್ಮ್ ಹ್ಮ್. ಅದು ಮಾತ್ರ ಉಳಿದುಕೊಂಡಿದೆ ಅಂತ.
ಹೌದು,
ಓಕೆ. ಟೋಟಲ್ ಈಗ ಬೆಂಕಿ ನಂದಿಸುವಾಗ ಎಷ್ಟೊತ್ತಾಗಿದೆ ಸರ್?
ಒಂದು ಹನ್ನೊಂದು ಹನ್ನೊಂದು ಕಾಲ ಆಗಿದೆ.
ಹನ್ನೊಂದು ಗಂಟೆ ತನಕ.
ಹಾಂ ಆಯ್ತು,
ಸೊ ಅಷ್ಟರಲ್ಲಿ ಎಲ್ಲ ಉರಿದು ಆಗಿತ್ತಲ್ಲ, ಫೈರ್ ಸರ್ವಿಸ್ ಬಂದು.
ಆಗಿದೆ, ಅವ್ರದ್ದು ಆಗಿದೆ. ಹಾಂ ಹೌದು,
ಹ್ಮ್.
ಅವರು ಕೂಡ ತುಂಬ ಪ್ರಯತ್ನ ಪಟ್ಟರು ಫೈರ್ ಸರ್ವಿಸ್.
ಹ್ಮ್. ಅದೇ ಬೆಂಕಿಯ ಪ್ಲಾಸ್ಟಿಕ್ ಎಲ್ಲ ಐಟಮ್ ಇದ್ದ ಕಾರಣ ಬೇಗ.
ಅದು ಸ್ವಲ್ಪ ಜಾ ಬೇಗ ಆವರಿಸಿತ್ತು ಹಾಗೆ ಇದು.
ಹ್ಮ್. ಆ, ಈಗ ಐಟಮ್ಗಳೆಲ್ಲ ಹೋಗಿದೆ, ಅದರ ಜೊತೆಗೆ ಬೇರೆ ಏನೆಲ್ಲ
ಅದರ ಜೊತೆಗೆ ಅಂಗಡಿಯ ದಾಖಲಾತಿಗಳು ಮತ್ತು ಜಾಗದ ದಾಖಲಾತಿಗಳು, ಡಾಕ್ಯು ಅಂಗಡಿಯ ಡಾಕ್ಯುಮೆಂಟ್ಸ್, ಜಾಗದ ಡಾಕ್ಯುಮೆಂಟ್ಸ್ ಕೂಡ ಇದರಲ್ಲಿ ಇತ್ತು.
ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ಇತ್ತ? ಜಾಗದ ಡಾಕ್ಯುಮೆಂಟ್ ಕೂಡ ಅದರಲ್ಲೇ ಇತ್ತು.
ಹೌದು, ನನ್ನ ಕೆಲವು ಪರ್ಸನಲ್ ಡಾಕ್ಯುಮೆಂಟ್ಸ್ ಎಲ್ಲ, ಆಧಾರ್ ಅದೆಲ್ಲ ಇದಿತ್ತು, ಪಾನು ಅದೆಲ್ಲ ಸಂಬಂಧಪಟ್ಟ ಪಂಚಾಯತ್ ಲೈಸೆನ್ಸ್ ಮತ್ತು ಜಿ ಎಸ್ ಟಿ ಸರ್ಟಿಫಿಕೇಟ್ ಎಲ್ಲ ಡಾಕ್ಯುಮೆಂಟ್ಸ್ ಇತ್ತು.
ಹ್ಮ್ ಹ್ಮ್.
ಮತ್ತು ನನಗೆ ಅಂಗಡಿಯಲ್ಲಿ ಇಟ್ಟು ನಾನು ಹೋಗ್ತಿದ್ದೆ ಯಾವಾಗಲೂ.
ಡಾಕ್ಯುಮೆಂಟ್ ಎಲ್ಲ ನೀವು ಅಂಗಡಿಯಲ್ಲಿ ಇಟ್ಟಿದ್ರಿ. ಹ್ಮ್.
ಅದೇ ರೀತಿ ಅಮೌಂಟ್ ತುಂಬ ಜನರಿಗೆ ಬರಲಿಕ್ಕೆ ಇತ್ತು ನನಗೆ. ಅವ್ರದ್ದೆಲ್ಲ ಬಿಲ್ಸ್ ಎಲ್ಲ ಇದು ಅಂಗಡಿಯಲ್ಲಿ ಇತ್ತು. ಅದು ಕೂಡ ಈಗ ಮೆಟೀರಿಯಲ್ ತಗೊಂಡು ಅವ್ರದ್ದು ಒಂದು ಸಾಧಾರಣ ಒಂದು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಬರಲಿಕ್ಕೆ ಉಂಟು ಅಮೌಂಟು, ಹೊರಗಡೆಯಿಂದ ಬರಲಿಕ್ಕೆ ಉಂಟು ಐಟಮ್.
ಮೆಟೀರಿಯಲ್ ತಗೊಂಡು ಹೋದವರು. ಹ್ಮ್. ಹೊರಗಡೆಯಿಂದ ಬರ್ಲಿಕ್ಕೆ ಉಂಟು. ಓಕೆ. ಅಂದ್ರೆ ಈಗ ಐಟಮ್ ತಗೊಂಡು ಹೋಗಿ ಪೇಮೆಂಟ್ ಬರ್ಲಿಕ್ಕೆ ಬಾಕಿ ಇರುವುದು.
ಅವರು ಪೇಮೆಂಟ್ ಬರಲಿಕ್ಕೆ ಉಂಟು. ಅವ್ರಂದರೆ ಮನೆಗೆ ಕಟ್ಟಿ ಆದ ನಂತರ ಸ್ವಲ್ಪ ಸಮಯದಲ್ಲಿ ಕೊಡ್ತಾರೆ.
ಹ್ಮ್
ಕೆಲವು ಕಂಟಿನ್ಯೂಸ್ ಕಸ್ಟಮರ್ ನಮ್ಮ ಪರ್ಮನೆಂಟ್ ಇರ್ತಾರೆ, ಇಲ್ಲಿ ಬಂದು ಹೋಗ್ತಾ ಇರ್ತಾರೆ.
ಹ್ಮ್. ರೆಗ್ಯುಲರ್ ಕಸ್ಟಮರ್ಗಳು.
ಹಾಗೆ ರೆಗ್ಯುಲರ್ ಕಸ್ಟಮರ್, ಅದು ಬಿಲ್ಲೆಲ್ಲ ಇಲ್ಲೇ ಇರ್ತದೆ.
ಹ್ಮ್.
ಅದು ಕೂಡ ಈಗ ಪೂರ್ತಿ ಇದಾಗಿದೆ, ನಾಶ ಆಗಿದೆ, ಹೋಗಿದೆ.
ಎಲ್ಲ ಹೋಗಿದೆ.
ಇನ್ನು ಸ್ವಲ್ಪ ಅದರದ್ದು ರಿಕವರಿ ಸ್ವಲ್ಪ ಹೇಗೆ ಅಂತೇಳಿ ಆಲೋಚನೆ.
ಸೊ ಸೊ ಅದು ಕೂಡ ಈಗ ಈ ನಷ್ಟದ ಜೊತೆಗೆ ಅದು ಕೂಡ ಅಡಿಷನಲ್.
ಅದು ಕೂಡ ಅಡಿ ಹೌದು, ಅಡಿಷನಲ್.
ಈಗ ಈ ಒಂದು ಘಟನೆ ನಡೆದಂತಹ ಸಂದರ್ಭದಲ್ಲಿ ಈ ಒಂದು ಬೆಂಕಿಯನ್ನು ನಂದಿಸೋದಕ್ಕೆ ಬಹಳಷ್ಟು ಪ್ರಯತ್ನವನ್ನ ಪಟ್ಟಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಮಾಲಕರು ಕೊಟ್ಟರು. ಆ ಪೈಕಿ ಓರ್ವರಿದ್ದಾರೆ, ಅವ್ರನ್ನ ಮಾತಾಡಿಸಿಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ಗಿರೀಶ್ ಕೊಡು.
ಓಕೆ, ಸೊ ನೀವು ಘಟನೆ ಆಗುವಾಗ ಇಲ್ಲೇ ಇದ್ರಾ?
ಇಲ್ಲ, ನಾನು ಪೇಟೆಯಿಂದ ಬರುವಾಗ ಬೆಂಕಿ ಉರಿತಿತ್ತು.
ಹ್ಮ್
ಆಗ ಡ್ರಮ್ಮಲ್ಲಿ ನೀರೆಲ್ಲ ಇತ್ತು, ಹಾಕಿದ್ದೇನೆ, ಆದರೂ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಎಲ್ಲರೂ ಬಂದರು, ಹೊಯ್ಗೆಲ್ಲ ಹಾಕಿದ್ದಾರೆ,
ಹ್ಮ್ ಹ್ಮ್ ಆದ್ರೂ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲಿಲ್ಲ.
ಆಗಲಿಲ್ಲ.
ಓಕೆ, ಈಗ ಕಾರಣ ಏನು ಅಂತ ನಿಮಗೆ ಆರಂಭದಲ್ಲಿ ಗೊತ್ತಾಗಿತ್ತೆ? ಅದಕ್ಕೆ ಗೊತ್ತಾಗಿಲ್ಲ.
ಗೊತ್ತಿಲ್ಲ, ಅದು ಗೊತ್ತಾಗಲಿಲ್ಲ.
ಹೊಗೆ ಬರ್ತಾ ಇತ್ತು ಅಂತ.
ಹೊಗೆ ಬರ್ತಿತ್ತು.
ಹ್ಮ್
ಹಾಗೆ ನೋಡುವಾಗ ನಾನು ಬೈಕ್ ನಿಲ್ಲಿಸಿ ಬಂದಿದ್ದೇನೆ, ಮತ್ತೆ ನೀರೆಲ್ಲ ಹಾಕಿದ್ದೇನೆ.
ಹ್ಮ್ ಹ್ಮ್
ಮತ್ತೆ ಸ್ಥಳೀಯರೆಲ್ಲ ಬಂದು ಹೊಯ್ಗೆಲ್ಲ ಹಾಕಿದ್ರು, ಆದರೂ ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ.
ಆಗ್ಲಿಲ್ಲ ಅಂದ್ರೆ ಬೆಂಕಿ ಬೇಗ ಹರಡಿತ್ತು.
ಬೆಂಕಿ ಹರಡಿತ್ತು.
ಓಕೆ, ಫೈರ್ ಸರ್ವಿಸ್ ಎಷ್ಟೊತ್ತಿಗೆ ಬಂತು?
ಬಂದಿದೆ, ನಾನು ಟೈಮ್ ನೋಡಲಿಲ್ಲ.
ಕಾಲ್ ಮಾಡ್ಲಿಕ್ಕೆ?
ನಾವು ಫುಲ್ ಹನ್ನೆರಡು ಒಂದು ಹನ್ನೆರಡುವರೆಗೆ ಇಲ್ಲಿ ಇದ್ದೆವು.
ಹ್ಮ್ ಸಪೋರ್ಟ್ ಮಾಡಿದ್ದಾರೆ ಸ್ಥಳೀಯರು.
ಮಾಡಿದ್ದಾರೆ, ಸ್ಥಳೀಯರೆಲ್ಲರೂ ಮಾಡಿದ್ದಾರೆ.
ಹ್ಮ್ ಈಗ ಇಲ್ಲಿ ಕೆಲಸ ಮಾಡ್ತಾ ಇದ್ದವರು ಒಬ್ರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ಸುರೇಶ್.
ಓಕೆ, ನೀವು ಇದ್ರ ನಿನ್ನೆ ಘಟನೆ ಆಗುವಾಗ?
ಹಾ, ಘಟನೆ ಆಗೋಗಿದ್ದೆ. ತುಂಬ ಇತ್ತು ಸರ್, ಒಂದು ನಲವತ್ತು ನಲವತ್ತರ ಮೇಲೆ, ನಲವತ್ತು ಲಕ್ಷ ಮೇಲೆ ಇತ್ತು ಈಗ.
ಅಷ್ಟು ಮಟೀರಿಯಲ್ ಇತ್ತು.
ಹಾಂ, ಮೆಟೀರಿಯಲ್ ಹತ್ರ. ಅದೇ ಶಾರ್ಟ್ ಸರ್ಕ್ಯೂಟ್ ಅಂತ ಕಾಣ್ತದೆ ಮೇಲಿಂದ ಮೇಲೆ, ಮತ್ತೆ ಗೊತ್ತಿಲ್ಲ ಎಂತಂದು.
ಹ್ಮ್ ಓಕೆ, ಎಷ್ಟೊತ್ತಾಗಿದೆ ಎಲ್ಲ ಮುಗಿಯುವಾಗ?
ಅದು ಎರಡು ಗಂಟೆ ಅಂದಾಜು ಆಗಿದೆ ಹೋಗುವಾಗ ಇಲ್ಲಿಂದ ಎಲ್ಲ ಇದು ಮಾಡಿ.
ಹ್ಮ್ ಎಲ್ಲ ಮುಗಿಸಿ.
ಹೌದು.
ಸೊ ಯಾವುದು ಕೂಡ ಉಳಿಲಿಲ್ಲ.
ಇಲ್ಲ, ಯಾವುದು ಎಲ್ಲ ಎಲ್ಲ ಹೋಗಿದೆ, ಅದು ಬೆಂಕಿಗೆ ಇದಾಗಿದೆ.
ಹ್ಮ್ ಇದಕ್ಕಿಂತ ಮುಂಚೆ ಏನಾದರೂ ಇಂಥ ಶಾರ್ಟ್ ಸರ್ಕ್ಯೂಟ್ ಏನಾದರೂ ಆಗಿತ್ತು ಇಲ್ಲಿ?
ಇಲ್ಲ, ಹಾಗೆ ಇಲ್ಲ.
ಏನಾಗಲಿಲ್ಲ. ಸೊ ಫೈರ್ ಸರ್ವಿಸ್ ಬಂದು ಕಂಪ್ಲೀಟ್ ಆಗಿ.
ಹೌದು.
ನಾನು ವಿಠಲ್ ಅಂತ, ನಾನು ಬಿಂದು ಸಂಸ್ಥೆಯಲ್ಲಿ ಜಾಬ್ ಮಾಡಿದ್ದೇನೆ ಡ್ರೈವರ್ ಆಗಿ.
ಓಕೆ ಓಕೆ
ಹಾಗೆ ನಾನು ಮನೆಗೆ ಹೋಗಿ ಪುತ್ತೂರು ವಿಶ್ವ ಪರಿಷತ್ನವ್ರದ್ದು ಮೊಸರುಡಿಕೆ ಇದಿತ್ತು, ಅಲ್ಲಿ ನಾನು ಒಂಬತ್ತುವರೆಗೆ ಮನೆಗೆ ಬಂದೆ.
ಓಕೆ ಹ್ಮ್ ಹ್ಮ್
ಮನೆಗೆ ಬರುವ ನನ್ನ ಅಣ್ಣನ ಮಗ ಹೇಳಿದ ಹೀಗೆ ಆಗಿದೆ ಅಂತ.
ಹ್ಮ್
ಹಾಗೆ ನನ್ನ ಅಣ್ಣನ ಮಗ ಮತ್ತೆ ನಾನು ಬಂದೆ. ಬರುವಾಗ ಇಲ್ಲಿ ಉರಿತಿ ಇತ್ತು.
ಹ್ಮ್
ಹಾಗೆ ನಮ್ಮ ಇಲ್ಲಿ ಹತ್ತಿರದವರು ಗಿರೀಶ್ ಅವರೆಲ್ಲ ಇದ್ದರು, ಅವರೆಲ್ಲ ಇದನ್ನು ನಂದಿಸಲಿಕ್ಕೆ ನೋಡಿದರು, ಅದಾಗಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಫೈರ್ ಸರ್ವಿಸ್ ಬಂತು, ಆಮೇಲೆ ಇದಾಯಿತು, ಅದು ನಂದಿಸಿ.
ಮತ್ತೆ ಮೇಂಟೆನೆನ್ಸ್ ಕೆಲಸ.
ಕೇಶವ ಅಂತೇಳಿ. ಘಟನೆ ಭಾರಿ ಬೇಜಾರು ಸಂಗತಿ ಇದು ವಿಷಯ.
ಹ್ಮ್
ನಮಗೆ ಇವತ್ತು ಬೆಳಿಗ್ಗೆ ಹೊತ್ತದು ರಾತ್ರಿನ ಒಂದು ಹಾಗೆ ಸಾಲ ಮಾಡಿ ಮಾಡಿದ್ದು ಅವರಲ್ಲಿ ಭಾರಿ ಕಷ್ಟದಲ್ಲಿ ಇದು ಮಾಡಿ ಈಗೆಲ್ಲ ಅದದು ಭಾರಿ ಬೇಜಾರು ಸಂಗತಿ.
ಹ್ಮ್ ಪಂಚಾಯತ್ ಹ್ಮ್ ಅಂಗಡಿ. ಹ್ಮ್ ಹ್ಮ್ ಈಗ ಇಲ್ಲಿ ಅಗ್ನಿಶಾಮಕ ದಳ ಬರುವಾಗ ಅಲ್ಲಿ ಗೇಟ್ ಹಾಕಿತ್ತಂತ.
ಆ ಗೇಟ್ ಆಗಿದ್ದು ರೈಲು ಬರೋ ಟೈಮಲ್ಲಿ, ಹಾಗೆ ಸ್ವಲ್ಪ ಲೇಟ್ ಆಯಿತು ಅಂತ ಒಂದು ಅರ್ಧ ಗಂಟೆ ಮತ್ತೆ ಸಹ.
ಹ್ಮ್ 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 ಸೊ ಇಲ್ಲದ್ರೆ ಸ್ವಲ್ಪ ಉಳಿಸಿಕೊಳ್ಬೋದು.
ಹೌದು, ಸ್ವಲ್ಪ ಅದು ಸ್ವಲ್ಪ ಆದರೂ ಉಳಿಬೋದು.
ಹ್ಮ್ ಈಗ
ಈಗ ಎಂತ ಎಂತ ಉಂಟು, ಒಂದು ಎರಡು ಅಡಿ ಇದೊಂದು ಪೈಪ್ ಒಂದು ನಾಲ್ಕು ಅಂತದಷ್ಟೇ, ಬೇರೆ ಏನಿಲ್ಲ ಇದು.
ಹ್ಮ್ ಇದಿಷ್ಟು ಇಲ್ಲಿ ನಡೆದಿರುವಂತಹ ಒಂದು ಅಗ್ನಿ ಅವಘಡದ ಬಗೆಗಿನ ಮಾಹಿತಿಗಳು. ಯಾವುದು ಕೂಡ ಇಲ್ಲ, ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿದೆ. ಸಾಲ ಮಾಡಿ ಅಂಗಡಿಯನ್ನ ಮಾಡಿದ್ರು, ಒಂದು ವರ್ಷದ ಹಿಂದೆ ರಿನೋವೇಷನ್ ಕೂಡ ಮಾಡಿದ್ರು, ಎರಡು ವರ್ಷಗಳ ಹಿಂದೆ ಸಂಪೂರ್ಣ ವೈರಿಂಗ್ ಅನ್ನ ಕೂಡ ಹೊಸತಾಗಿ ಮಾಡಿಸಿದ್ರು ಅನ್ನುವಂಥದ್ದು. ಆದ್ರೂ ಕೂಡ ಶಾರ್ಟ್ ಸರ್ಕ್ಯೂಟ್ ನಿಂದಾಗಿ ಈ ಒಂದು ಘಟನೆ ನಡೆದಿದೆ ಅನ್ನುವಂಥದ್ದು. ಸೊ ವಿಮೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅವರಿಗೆ ಅನುಕೂಲ ಆಗುತ್ತೆ, ಇಲ್ಲದಿದ್ರೆ ಸಾಲ ಮಾಡಿ ಮಾಡಿದಂತಹ ಈ ಒಂದು ಅಂಗಡಿ ಏನಿದೆ ಇದರ ಮುಂದೆ ಏನು ಅನ್ನುವಂಥ ಒಂದು ಪ್ರಶ್ನೆ ಅದರ ಮಾಲಕರನ್ನ ಕಾಡ್ತಾ ಇದೆ. ಸೊ ಈ ಬಗ್ಗೆ ಅವರಿಗೊಂದು ಸೂಕ್ತವಾದ ವ್ಯವಸ್ಥೆಗಳಾಗ್ಲಿ, ಅವರಿಗೆ ಸಿಗಬೇಕಾದಂತಹ ಒಂದು ವ್ಯವಸ್ಥೆಗಳು ಅಥವಾ ವಿಮಾ ಸೌಲಭ್ಯ ಸಿಗಲಿ ಅನ್ನುವಂಥ ಒಂದು ಆಶಯದೊಂದಿಗೆ ಯತೀಶ್ ಉಪ್ಪಳಿಗೆ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.